ನಮಸ್ತೆ, welcome back to our channel Sowmya recipe corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಮೇಯ್ನ್ ಡಿಶ್ ಏನಪ್ಪ ಅಂದರೆ ತುಂಬಾ ಹೆಲ್ತಿಯಾಗಿರೋ ಬಿಸಿ ಬಿಸಿ ರಾಗಿ ಮುದ್ದೆ. ಈ ಬಿಸಿ ಬಿಸಿ ರಾಗಿ ಮುದ್ದೆಗೆ ನಾನಿವತ್ತು ತೊಗರಿಕಾಳು ಪಲ್ಯ ಮತ್ತು ಉಪ್ಸಾರು ಮತ್ತು ಖಾರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ ಮತ್ತು ತುಂಬ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು ನೋಡಿ. ಇದು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ನಾನು ಇಲ್ಲಿ 2 ಲೋಟ ನೀರು ಸೇರಿಸ್ತಾ ಇದ್ದೀನಿ ನೋಡಿ. ಇದು ಇವಾಗ ಜೊತೆಗೆ ನಾನು ಸ್ವಲ್ಪ ಸಾಲ್ಟು ಕೂಡ ಸೇರಿಸಿ ನಾನು ಇದನ್ನು ಕಾಯ್ಲಿಕ್ಕೆ ಬಿಟ್ಟಿದ್ದೀನಿ. ಮತ್ತು ಒಂದು ಬೌಲಲ್ಲಿ ನಾನು ಸ್ವಲ್ಪ ನೀರು ಸಪ್ರೇಟಾಗಿ ತೆಗೆದಿಟ್ಕೊಂಡು 2 ಸ್ಪೂನ್ ರಾಗಿ ಹಿಟ್ಟನ್ನ ನಾನು ಇದರಲ್ಲಿ ಸೇರಿಸಿ ಕ್ಲೀನಾಗಿ ಇದನ್ನು ಯಾವುದೇ ರೀತಿ ಲಮ್ಸ್ ಇಲ್ಲದೆ ಇರೋ ಥರ ನಾನು ಇದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಯಾವುದೇ ರೀತಿ ಲಮ್ಸ್ ಇರಬಾರ್ದು, ಆ ರೀತಿ ನಾನು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಇದನ್ನು ಮಿಕ್ಸ್ನ ನಾನು ಇವಾಗ ಏನದು ನೀರು ಕಾಯ್ಲಿಕ್ಕೆ ಇಟ್ಟಿದ್ವಲ್ಲ ಅದ್ರ ಒಳಗಡೆ ಸೇರಿಸ್ಕೊತೀನಿ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಹದ ಬಂದ ಮೇಲೆ ಇವಾಗ ನೀರು ಕೂಡ ಸ್ವಲ್ಪ ಕಾದಿದೆ. ಇವಾಗ ಈ ಟೈಮಲ್ಲಿ ನಾವೇನು ಕಲಸಿಟ್ಕೊಂಡಿರ್ತೀವಲ್ಲ ರಾಗಿ ಹಿಟ್ಟು, ಅದನ್ನು ನಾನು ಇವಾಗ ಕ್ಲೀನಾಗಿ ಇದರಲ್ಲಿ ಹಾಕಿ ಲೋ ಫ್ಲೇಮಲ್ಲೇ ನಾನು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರ್ತೀನಿ. ಇದನ್ನು ನೀವು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ರಾಗಿ ಮುದ್ದೆ ಗಂಟು ಮುದ್ದೆ ಆಗಿಬಿಡತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಕ್ಲೀನಾಗಿ ಲೋ ಫ್ಲೇಮಲ್ಲೇ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಕೈ ಆಡ್ತಾ ಇರಬೇಕು. ಇದು ಕಲರ್ ಈ ರೀತಿ ಇದೆಯಲ್ಲ, ಕಲರೇ ಚೇಂಜ್ ಆಗುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ ಹೇಳಿಬಿಟ್ಟು. ಆವಾಗ ನಾವು ರಾಗಿ ಹಿಟ್ಟನ್ನ ಹಾಕೊಬೇಕಾಗತ್ತೆ. ನೋಡಿ ಇವಾಗ ಈ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಉಕ್ಕು ಕೂಡ ಬಂದಿದೆ, ಇದು ಉಕ್ತಾ ಇದೆ ರಾಗಿ ಇದು ಕುದಿ. ಇವಾಗ ನಾವೇನು ಮಾಡಬೇಕು, 2 ಲೋಟ ನಾನು ನೀರು ಹಾಕೊಂಡಿರೋದಕ್ಕೆ 2 ಸೌಟು ನಾನು ಇವಾಗ ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಈ 2 ಲೋಟ ನೀರಿಗೆ 2 ಸೌಟು ರಾಗಿ ಹಿಟ್ಟು ನಮಗೆ ಸರಿ ಹೋಗುತ್ತೆ. ಇಲ್ಲಾಂದರೆ ಮುದ್ದೆ ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆದರೆ ನುಂಗ್ಲಿಕ್ಕೆ ಕಷ್ಟ ಆಗುತ್ತೆ. ನೀವು 2 ಲೋಟ ನೀರಿಗೆ 2 ಸೌಟು ರಾಗಿ ಹಿಟ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ ನೋಡಿ. ಇದು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಒಂದೇ ಡೈರೆಕ್ಷನಲ್ಲಿ ತಿರುವಾಕ್ತಾ ಇದ್ದೀನಿ ನೋಡಿ. ನೀವು ಒಂದೇ ಡೈರೆಕ್ಷನಲ್ಲಿ ತಿರುವಾಕಿದ್ರೆ ಮಾತ್ರ ಇದು ಮುದ್ದೆ ಗಂಟು ಬರಲ್ಲ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಹಾಗಾಗಿ ಒಂದೇ ಡೈರೆಕ್ಷನಲ್ಲಿ ಲೋ ಫ್ಲೇಮಲ್ಲೇ ನೀವು ಈ ರೀತಿ ಕ್ಲೀನಾಗಿ ತಿರುವಾಕೊಬೇಕಾಗತ್ತೆ ನೋಡಿ. ಚೆನ್ನಾಗಿದೆ. ಇವಾಗ ನೋಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ತೆಳ್ಳಗೆ ಎಷ್ಟು ಮೆತ್ತಗೆ ಮುದ್ದೆ ಬಂದಿದೆ ಅಂತ. ಹಾಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಮುದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಮಾಡ್ಕೊಬೇಕಾಗತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಪ್ಪ ನಮಗೊಂದು ಮಾತು ಹೇಳ್ತಾಯಿದ್ರು, ಮುದ್ದೆ ತಿನ್ನಲಿ ಅಂತಲೇ ಹೇಳ್ತಾಯಿದ್ರು. ಅದೇನಪ್ಪ ಅಂದರೆ ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ ಹೇಳ್ತಾಯಿದ್ರು. ಅಂದರೆ ಅದರರ್ಥ ಮುದ್ದೆ ತಿಂದರೆ ಬೆಟ್ಟನೇ ಕಿತ್ತಿಡುವಷ್ಟು ಶಕ್ತಿ ಬರುತ್ತೆ ನಿಮಗೆ, ಅದಕ್ಕೋಸ್ಕರ ನೀವು ಮುದ್ದೆ ತಿನ್ನಿ ಅಂತ ಹೇಳ್ಬಿಟ್ಟು ನಮ್ಮಪ್ಪ ನಮಗೆ ತಿನ್ನಿಸ್ತಾ ಇದ್ದಂಥದ್ದು. ಅದು ನೆನಪಾಗ್ತಾಯಿತ್ತು ನಾನು ಈ ಮುದ್ದೆ ಮಾಡ್ತಾಯಿದ್ರೆ. ನೋಡಿ ಇವಾಗ ಮುದ್ದೆನ ನಾನು ಕಟ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮುದ್ದೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಮುದ್ದೆ. ಇದಕ್ಕೆ ನಾನಿವತ್ತು ಪೇರಿಂಗಾಗಿ ತೊಗರಿಕಾಳು ಪಲ್ಯ ಮತ್ತು ಉಪ್ಸಾರು ಮಾಡಿದ್ದೀನಿ ಮತ್ತು ಖಾರ. ತುಂಬಾ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೆಲ್ಲ ತೊಗರಿಕಾಳು ಪಲ್ಯ ಮತ್ತು ಉಪ್ಸಾರು ರೆಸಿಪಿ ಬೇಕಿತ್ತಂದರೆ ನನ್ನ ಹಿಂದಿನ ವೀಡಿಯೋನ ನೀವು ಚೆಕ್ಔಟ್ ಮಾಡ್ಬೋದು. ಈ ರೆಸಿಪಿ ಹೇಗೆ ಬಂತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಈ ರೀತಿ ನೀವು ಲಂಪ್ಸ್ ಇಲ್ದಿರೋ ಥರ ಮುದ್ದೆ ಮಾಡ್ಕೊಬೋದು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಅವರಿಗೆಲ್ಲ thank you so much ಅಂತ ಹೇಳ್ತೀನಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much for watching this video.